ನಾಳೆ ಬೇಡಕಿಹಾಳದಲ್ಲಿ ರಾಜಮಾತಾ ಜೀಜಾವು ಜಯಂತಿ, ಹೋಂ ಮಿನಿಸ್ಟರ್ ಸ್ಪರ್ಧೆಯೊಂದಿಗೆ ಪ್ರಶಸ್ತಿ ವಿತರಣೆ, ಸುಪ್ರಿಯಾ ಪಾಟೀಲ್ ಮಾಹಿತಿ. ಬೇಡಕಿಹಾಳ ಗ್ರಾಮದಲ್ಲಿ ನಾಳೆ ಜನವರಿ 12ರಂದು ಸಂಜೆ 4 ಗಂಟೆಗೆ ರಾಜಮಾತಾ ಜೀಜಾವು ಜಯಂತಿ ನಿಮಿತ್ತ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ, ಕ್ರೀಡಾ, ಕಲಾ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮಹಿಳೆಯರಿಗೆ ಪ್ರಶಸ್ತಿ ವಿತರಣಾ ಸಮಾರಂಭ ಹಾಗೂ ಮಹಿಳೆಯರಿಗಾಗಿ ಹೋಂ ಮಿನಿಸ್ಟರ್ ಸ್ಪರ್ಧೆ ಆಯೋಜಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷೆ ಸುಪ್ರಿಯಾ ದತ್ತಕುಮಾರ್ ಪಾಟೀಲ್ ಮಾಹಿತಿ ನೀಡಿದ್ದಾರೆ. ಅವರು ನಿಪ್ಪಾಣಿ ತಾಲೂಕಿನ ಬೇಡಕಿಹಾಳ ಗ್ರಾಮದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಶ್ರೀ ದತ್ತಕುಮಾರ್ ಪಾಟೀಲ್ ಯುವ ಸಮಿತಿ ನಡೆಸುತ್ತಿರುವ ರಾಜಮಾತಾ ಜೀಜಾವು ಮಹಿಳಾ ಸೇವಾಭಾವಿ ಸಂಸ್ಥೆಯ ವತಿಯಿಂದ ಸಂಜೆ 4:30ಕ್ಕೆ ನಡೆಯುವ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಿಕ್ಷಕಿ ವಂದನಾ ಭಾಗಾಜಿ ವಹಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಸುಭದ್ರಾ ಗಡ್ಕರಿ, ಮಹಾದೇವಿ ಹನಬರಟ್ಟಿ, ನಿಂಗವ್ವ ಕೋರಿ, ರಾಜಮತಿ ಪಾಟೀಲ್ ಮತ್ತು ಮುಖ್ಯ ಭಾಷಣಕಾರರಾಗಿ ಡಾಕ್ಟರ್ ಗೋಪಾಲ್ ಮಹಾಮುನಿ ಉಪಸ್ಥಿತರಿರುವರು. ಈ ವೇದಿಕೆಯ ಮುಖಾಂತರ ರಾಜಮಾತಾ ಜೀಜಾವು ಮಹಿಳಾ ಸೇವಾಭಾವಿ ಸಂಸ್ಥೆಯ ವತಿಯಿಂದ ಸಮಾಜದಲ್ಲಿ ಮಹಿಳೆಯರನ್ನು ಗೌರವಿಸುವ ಕಾರ್ಯಕ್ರಮದ ಜೊತೆಗೆ 5 ವಿಶೇಷ ಪ್ರಶಸ್ತಿಗಳನ್ನು ಪ್ರಕಟಿಸಲಾಗಿದೆ. ಇದರಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಶ್ರೀಮತಿ ಮೀನಾ ವಡೇರ್, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಹರಿಭಟ ಭಜನಿ ಮಹಿಳಾ ಮಂಡಳ, ಸಾಮಾಜಿಕ ಕ್ಷೇತ್ರದಲ್ಲಿ ಶ್ರೀಮತಿ ಸುಶೀಲಾ ಚಿಂಚಣಿ, ಶಿಕ್ಷಣ ಕ್ಷೇತ್ರದಲ್ಲಿ ಶ್ರದ್ಧಾ ಕೇಸರ್ಕರ್ ಹಾಗೂ ಋತುಜಾ ಶಾಸ್ತ್ರಿಯವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಸಾಯಂಕಾಲ 6 ಗಂಟೆಗೆ ಹೋಂ ಮಿನಿಸ್ಟರ್ ಸ್ಪರ್ಧೆ ಏರ್ಪಡಿಸಲಾಗಿದ್ದು, ಪ್ರಥಮ ಬಹುಮಾನ ಪೈಠಣಿ ಸೀರೆ, ದ್ವಿತೀಯ ಬಹುಮಾನ ಬೆಳ್ಳಿ ಕರಂಡಗಿ, ತೃತೀಯ ಬಹುಮಾನ ಬೆಳ್ಳಿ ಕಾಲುಂಗುರು, ನಾಲ್ಕನೇ ಬಹುಮಾನವಾಗಿ ಡಿನ್ನರ್ ಸೆಟ್, ಐದನೇ ಬಹುಮಾನವಾಗಿ ಹಾಟ್ಪಾಟ್ ಬಾಕ್ಸ್, ಹೀಗೆ ಎಲ್ಲ ಬಹುಮಾನಗಳನ್ನು ರಾಜಮಾತಾ ಜೀಜಾವು ಸೇವಾಭಾವಿ ಮಹಿಳಾ ಮಂಡಳದ ವತಿಯಿಂದ ವಿತರಿಸಲಾಗುವುದು. ಸ್ಪರ್ಧೆಗೆ ಡಾಕ್ಟರ್ ಶ್ರೀಮತಿ ರೂಪಾಲಿ ರಾಜೇಂದ್ರ ಪಾಟೀಲ್ ನಿರೂಪಕಿಯಾಗಿ ಕಾರ್ಯನಿರ್ವಹಿಸಲಿದ್ದಾರೆ ಎಂದರು. ಈ ವೇಳೆ ಮಹಿಳಾ ಸಂಘದ ಉಪಾಧ್ಯಕ್ಷೆ ಸಾಧನಾ ದೇಸಾಯಿ, ಭಾವನಾ ಇನಾಮದಾರ್, ಸದಸ್ಯೆ ಕವಿತಾ ಜನವಾಡೆ, ಕಲ್ಪನಾ ಪಾಟೀಲ್, ನಿರ್ಮಲಾ ಕೋಳಿ, ಸುಜಾತಾ ಪೋತದಾರ್, ಪ್ರೀತಿ ಸಂಕ್ಪಾಳ್, ಎಎಂ ಮುಲ್ಲಾ, ಹರ್ಷರಾಣಿ ಕೋಳಿ, ಮೇಘಾ ಪಾಟೀಲ್, ಪ್ರಿಯಾಂಕಾ ಪಾಟೀಲ್, ಮೋಹಿನಿ ಪಾಟೀಲ್, ರುಕ್ಮಿಣಿ ಭೋಪಾಳೆ ಮತ್ತು ಇನ್ನಿತರ ಮಹಿಳೆಯರು ಉಪಸ್ಥಿತರಿದ್ದರು.
श्री दत्तकुमार पाटील युवा समिती संचलित राजमाता जिजाऊ महिला सेवाभावी संस्था बेडकिहाळ यांच्यामार्फत होम मिनिस्टर हा सांस्कृतिक कार्यक्रम व त्याच पद्धतीनं बेडकिहाळमधील सेवाभावी कार्याबद्दल उल्लेखनीय कामगिरी केलेल्या महिलांचा सत्कार ह्या कार्यक्रमाचे आयोजन करण्यात आलेले आहे. हा कार्यक्रम 12 जानेवारी 2024 रोजी सायंकाळी 4:30 वाजता शिवाजी पेठ, बेडकिहाळ येथे होणार आहे. या कार्यक्रमाला अध्यक्ष म्हणून वंदना अभयकुमार भागाजे, प्रमुख उपस्थिती सुभद्रा बबन गडकरी, महादेवी रावसाहेब हनबरट्टी, लिंगव्वा विटाप्पा कोरे, राजमती धन्यकुमार पाटील, प्रमुख वक्ते म्हणून गोपाळ महामुनी सुतार सर आणि उल्लेखनीय कामगिरी केलेल्यांना पुरस्कार वितरण साहित्य क्षेत्रातील उल्लेखनीय कामगिरीबद्दल मीना विष्णू वडेयर, आध्यात्मिक कार्यासाठी विठ्ठल मंदिर हरिपाठ महिला भजनी मंडळ बेडकिहाळ, सामाजिक सेवा सौ सुशीला महादेव चिंचणे, शैक्षणिक क्षेत्रातील कामगिरीसाठी श्रद्धा सागर केसरकर व ऋतुजा राजू शास्त्री यांना हा पुरस्कार वितरण होणार आहे. या कार्यक्रमाचे प्रायोजक दत्तकुमार पाटील युवा समिती बेडकिहाळ, राजमाता जिजाऊ महिला सेवाभावी संस्था बेडकिहाळ व राजमाता जिजाऊ महिला सहकारी संघ बेडकिहाळ यांच्यामार्फत होणार आहे. तरी बेडकिहाळमधील सर्व महिलांनी उपस्थित राहून या कार्यक्रमाचा लाभ घ्यावा ही विनंती.
ಪಂಚ್ ನ್ಯೂಸ್ಗಾಗಿ ಬೇಡಕಿಹಾಳದಿಂದ ಕೃಷ್ಣ ಅರ್ಗೆ.